ಭಕ್ತ ಸಾಗರದ ನಡುವೆ ಅದ್ದೂರಿಯಾಗಿ ಜರುಗಿದ ನಗರ ದೇವತೆಯ ಚಳ್ಳಕೆರಮ್ಮ ದೇವಿಯ ಸಿಡಿ ಉತ್ಸವ. ನಗರ ದೇವತೆ ಚಳ್ಳಕೆರಮ್ಮ ಜಾತ್ರೆ ಪ್ರಯುಕ್ತ ನಗರದಲ್ಲಿ ಇಂದು ಸಿಡಿ ಕಂಬ ಏರುವ ಉತ್ಸವದ ವಿಶಿಷ್ಟ ಆಚರಣೆ ಜರುಗಿತು. ಜಾತ್ರೆಯ ಪ್ರಯುಕ್ತ ಮುಕ್ತಿ ಬಾವುಟ ಹರಾಜು ಮಾಡಿದ ನಂತರ ಸಿಡಿ ಉತ್ಸವದ ಆಚರಣೆ ವಿಜೃಂಭಣೆಯಿಂದ ನಡೆಯಿತು. ಮುಕ್ತಿ ಬಾವುಟ ಹರಾಜು. ಜಾತ್ರೆಯ ವಿಶೇಷತೆಗಳಲ್ಲಿ ಒಂದಾದ ಮುಕ್ತಿ ಬಾವುಟ ಹರಾಜು ಹಾಕಲಾಯಿತು. ನಗರದ ಪಾದಗಟ್ಟೆಯ ಎಂ ಸುಧಾಕರ್ ಎಂಬುವವರು 25,000 ರೂಪಾಯಿಗಳಿಗೆ ಮುಕ್ತಿ ಬಾವುಟ ಕೊಂಡರು. ವಿಶಿಷ್ಟ ಆಚರಣೆ. ನಗರ ದೇವತೆ ಚಳ್ಳಕೆರಮ್ಮ ಜಾತ್ರೆ ಪ್ರಯುಕ್ತ ಗುರುವಾರ ನಗರದಲ್ಲಿ ಸಿಡಿಕಂಬ ಏರುವ ನೂತನ ಆಚರಣೆ ವಿಜೃಂಭಣೆಯಿಂದ ಜರುಗಿತು. ಸಿಡಿ ಹರಕೆ ಏರಲು ಉಪವಾಸ ಇದ್ದವರನ್ನು ಸ್ನಾನ ಮಾಡಿಸಿ ಮೈಕೈಗೆ ಗಂಧವನ್ನ ಬಳಿದು ಬಿಳಿ ವಸ್ತ್ರ ಹಾಗೂ ಹೂವಿನಿಂದ ಅಲಂಕರಿಸಿ ಹಿಡಿದುಕೊಳ್ಳಲು ಬಲಗೈಗೆ ಚಿಕ್ಕದೊಂದು ಚಾಕು, ಎಡಗೈಗೆ ನಿಂಬೆಹಣ್ಣು ಕೊಟ್ಟು ಆರತಿ ಹಾಗೂ ಓರ್ಮೆ ವಾದ್ಯ ನುಡಿಸುವ ಮೂಲಕ ಹರಕೆ ಹೊತ್ತ ಭಕ್ತರನ್ನ ದೇವಿಯ ಗುಡಿ ಹತ್ತಿರ ಸಿಡಿಕಂಬ ಏರಲು ಕರೆತಂದ್ರು. ಪುರುಷ, ಮಹಿಳೆ ಮತ್ತು ಮಕ್ಕಳನ್ನ ಸಿಡಿಕಂಬಕ್ಕೆ ಕಟ್ಟಿ ಮೇಲಕ್ಕೇರಿಸುವಾಗ ಭಕ್ತರು ಕೈಕಾಲುಗಳನ್ನ ಅತ್ತ ಇತ್ತ ಆಡಿಸುತ್ತಿದ್ದ ದೃಶ್ಯ. ಚಳ್ಳಕೆರಮ್ಮ ದೇವಿಯ ಗುಡಿಯಿಂದ ಹೊರಟ ಸಿಡಿ ಉತ್ಸವದ ಮೆರವಣಿಗೆ ಬಳ್ಳಾರಿ ರಸ್ತೆಯ ಮೂಲಕ ನೆಹರು ವೃತ್ತ, ಬೆಂಗಳೂರು ರಸ್ತೆ, ಬಸವೇಶ್ವರ ವೃತ್ತ ಹಾಗೂ ಎಪಿಎಂಸಿ ಮಾರುಕಟ್ಟೆ ಬಳಿ ಹೋಗಿ ನಂತರ ದೇವಿಯ ಗುಡಿಗೆ ಹಿಂತಿರುಗಿತು. ಸಿಡಿ ಉತ್ಸವದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಡಿವೈಎಸ್ಪಿ ಟಿಬಿ ರಾಜಣ್ಣ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳ ವರ್ಗ ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.